ಈ ರಾಶಿ ಚಕ್ರದ ಹುಡುಗಿಯರು ಶ್ರೀಮಂತವರನ್ನೇ ಪಡೆಯುತ್ತಾರೆ. ಅತ್ತೆ ಮನೆಯಲ್ಲಿ ರಾಣಿಯಂತೆ ಇರುತ್ತಾರೆ ಈ ರಾಶಿಯ ಹೆಣ್ಣು ಮಕ್ಕಳು. ಕುಂಭರಾಶಿಯ ಹೆಣ್ಣು ಮಕ್ಕಳು ಸಿರಿವಂತ ಪತಿಯನ್ನೇ ಪಡೆಯುತ್ತಾರೆ. ಈ ರಾಶಿ ಚಕ್ರದ ಹೆಣ್ಣು ಮಕ್ಕಳ ಪತಿ ತನ್ನ ಹೆಂಡತಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾನೆ. ಅಲ್ಲದೆ ಅವನು ತನ್ನ ಹೆಂಡತಿಯ ಪ್ರತಿಯೊಂದು ಆಸೆಯನ್ನು ಪೂರೈಸುತ್ತಾನೆ. ಇದಲ್ಲದೆ ಈ ರಾಶಿ ಚಕ್ರದ ಹುಡುಗಿಯರು ಸಹ ಅವರಿಗೆ ನಿಷ್ಠರಾಗಿರುತ್ತಾರೆ. ಈ ರಾಶಿಯ ಹುಡುಗಿಯರು ಶ್ರೀಮಂತ ಪತಿಯನ್ನು ಪಡೆಯುತ್ತಾರೆ. ಅಲ್ಲದೆ ಈ ರಾಶಿ ಚಕ್ರದ ಹುಡುಗಿಯರು ಅತ್ತೆ ಮನೆಯಲ್ಲಿ ತುಂಬ ಪ್ರೀತಿ ಮತ್ತು ಗೌರವವನ್ನು ಪಡೆಯುತ್ತಾರೆ. ಈ ರಾಶಿಯ ಹುಡುಗಿಯರ ಗಂಡಂದಿರು ಅಪಾರ ಸಂಪತ್ತನ್ನು ಹೊಂದಿರುತ್ತಾರೆ. ಮಿಥುನ ರಾಶಿಯ ಹೆಣ್ಣು ಮಕ್ಕಳ ಪತಿ ಯಾವಾಗಲೂ ತನ್ನ ಹೆಂಡತಿಯ ಭಾವನೆಗಳನ್ನು ಗೌರವಿಸುತ್ತಾನೆ. ಈ ರಾಶಿ ಚಕ್ರದ ಹುಡುಗಿಯರ ಪತಿ ತಮ್ಮ ಪತ್ನಿಗಾಗಿ ಸಾಕಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ. ಅಲ್ಲದೆ ಅವರು ತಮ್ಮ ಪ್ರತಿಯೊಂದು ಕನಸನ್ನು ನನಸಾಗಿಸಲು ತುಂಬ ಶ್ರಮಿಸುತ್ತಾರೆ. ಇದಲ್ಲದೆ ಈ ರಾಶಿ ಚಕ್ರದ ಹುಡುಗಿಯರು ತಮ್ಮ ಅತ್ತೆಯ ಮನೆಯಲ್ಲಿ ರಾಣಿಯಂತಹ ಜೀವನವನ್ನು ಆನಂದಿಸುತ್ತಾರೆ. ತುಲಾ ರಾಶಿಯ ಹುಡುಗಿಯರು ಅದೃಷ್ಟವಂತ ಗಂಡನ ಬೆಂಬಲವನ್ನು ಪಡೆಯುತ್ತಾರೆ. ಆಕೆಯ ಪತಿ ಕೇವಲ ಹಣದಿಂದ ಶ್ರೀಮಂತನಾಗಿರುವುದಿಲ್ಲ, ಆತನ ಕುಟುಂಬವೂ ಕೂಡ ಬಹಳ ತುಂಬ ಸಮೃದ್ಧವಾಗಿರುತ್ತದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.